ಇಸ್ಲಾಮಿನಲ್ಲಿ ಶಿಕ್ಷಣವನ್ನ ಜಾತ್ಯತೀತ ಮತ್ತು ಧಾರ್ಮಿಕ ಎಂದು ವಿಂಗಡಿಸದೆ ಬದಲಾಗಿ ಪ್ರಯೋಜನಕಾರಿಯಾದ ಎಲ್ಲಾ ರೀತಿಯ ಶಿಕ್ಷಣ ಪಡೆಯುವಂತೆ ಪ್ರೇರೇಪಿಸಲಾಗಿದ್ದು, ಆ ನಿಟ್ಟಿನಲ್ಲಿ 2000ದಲ್ಲಿ ಪಿಯು ಶಿಕ್ಷಣ ಮಂಡಳಿಯಿಂದ ಸಂಯೋಜಿತ ಕಲಾ ಮತ್ತು ವಾಣಿಜ್ಯ ಕೋರ್ಸ್ನಲ್ಲಿ 20 ವಿದ್ಯಾರ್ಥಿನಿಯರನ್ನ ದಾಖಲಿಸಿ ಮೌಲ್ಯಾಧಾರಿತ ನೈತಿಕ ಶಿಕ್ಷಣದೊಂದಿಗೆ ಹಿರಾ ಮಹಿಳಾ ಪದವಿ ಪೂರ್ವ ಕಾಲೇಜು ಇದೀಗ ಬೆಳ್ಳಿ ಹಬ್ಬವನ್ನ ಆಚರಿಸುತ್ತಿದೆ ಎಂದು ಶಾಂತಿ ಎಜುಕೇಷನಲ್ ಟ್ರಸ್ಟ್ ಉಪಾಧ್ಯಕ್ಷ ಅಶ್ರಫ್ ಹೇಳಿದರು.
ನಾವು ಈ ಕಾಲೇಜನ್ನು ಆರಂಭಿಸಿದಾಗ 20 ಮಕ್ಕಳೊಂದಿಗೆ ಆರಂಭಿಸಿದ್ದು ಅದು ಹೇಗೆ ಅಂತ ಹೇಳಿದರೆ, SSC ಪಾಸಾಗಿ ಮನೆಯಲ್ಲಿ ಕೂತಂತಹ ಮಕ್ಕಳಿಗೆ ಮನೆ ಮನೆಗೆ ಹೋಗಿ ಅವರಿಗೆ ಈ ಮನವರಿಕೆ ಮಾಡಿಕೊಟ್ಟು ಇಂತಹ ಒಂದು ಕಾಲೇಜನ್ನು ನಾವು ಆರಂಭಿಸ್ತಾ ಇದ್ದೇವೆ, ಅದರಲ್ಲಿ ನಿಮಗೆ ಸಾರಿಗೆ ವ್ಯವಸ್ಥೆ ಇದೆ, ನೀವೇನು ಭಯಪಡುವಂಥ ಅಗತ್ಯ ಇಲ್ಲ, ನಿಮ್ಮ ಇಂಥದ್ದೆಲ್ಲ ಏನೆಲ್ಲ ಆತಂಕಗಳಿವೆ ಅದನ್ನೆಲ್ಲ ದೂರಪಡಿಸಿಕೊಂಡು ಇಲ್ಲಿ ಮಹಿಳೆಯರದ್ದೇ ಒಂದು ಕಾಲೇಜ್, ಅಲ್ಲಿ ಮಹಿಳಾ ಶಿಕ್ಷಕರೇ ಇರುವಂತಹದ್ದು. ಸೊ ಕೆಲವರಲ್ಲಿ ಇಂಥದ್ದೆಲ್ಲ ಭಯ ಇರ್ತಾ ಇತ್ತು, ನಮ್ಮ ಹುಡುಗಿಯರೆಲ್ಲ ಹೆಚ್ಚು ಶಿಕ್ಷಣ ಪಡೆದರೆ ಅವರು ಹುಡುಗರೊಂದಿಗೆ ಓಡಿ ಹೋಗ್ತಾರೆ, ಪಾಶ್ಚಾತ್ಯ ಸಂಸ್ಕೃತಿ ಆಗ್ತಾರೆ, ಇಂಥದ್ದೆಲ್ಲ ಅದರೆಲ್ಲವನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅದಕ್ಕಾಗಿ ನಮ್ಮ ಆರಂಭದ ಉದ್ದೇಶ ಇದ್ದದ್ದು ಮುಸ್ಲಿಂ ಶಿಕ್ಷಣ ಹುಡುಗಿಯರ ನಾವು ಶಿಕ್ಷಣದಲ್ಲಿ ಮುಂದೆ ತರಬೇಕು ಅಂತ ಹೇಳಿ. ಆದ್ದರಿಂದ ಅದು ನಮ್ಮ ಉದ್ದೇಶ. ಆದರೆ ಮುಸ್ಲಿಮೇತರ ಹುಡುಗಿಯರು ಇಲ್ಲಿ ಬರಬಾರದು ಎಂಬುದು ನಮ್ಮ ಉದ್ದೇಶ ಏನು ಇರಲಿಲ್ಲ. ಮತ್ತು ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ನಮ್ಮಲ್ಲಿ ಮಾಡಿದ್ದೇವೆ. ಸುಮಾರು ಒಂದು 20-25 ಮಂದಿ ನಮ್ಮ ದೇಶ ಬಾಂಧವರಿಂದಲೂ ಕೂಡ ನಮ್ಮ ಮುಸ್ಲಿಮೇತರ ಹುಡುಗಿಯರು ಕೂಡ ಇಲ್ಲಿ ಕಾಲೇಜಿನಲ್ಲಿ PU ಬೇರೆ ಬೇರೆ ಇದರಲ್ಲಿ ಕಲಿತು ಮುಂದೆ ಹೋಗಿದ್ದಾರೆ.
ಹೀರಾ ಕಾಲೇಜಿನ ಸಭಾಂಗಣದಲ್ಲಿ ಗುರುವಾರ ನಡೆದ ರಜತ ಮಹೋತ್ಸವ ಲಾಂಛನ ಅನಾವರಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹೀರಾ ನರ್ಸರಿಯಿಂದ ಮೊದಲ್ಗೊಂಡು ಪದವಿ ತನಕ ಶಿಕ್ಷಣವನ್ನ ನೀಡಲಾಗ್ತಾ ಇದೆ. 2004ರಲ್ಲಿ ಹೀರಾ ಪ್ರೌಢಶಾಲೆ, 2006ರಲ್ಲಿ ಹೀರಾ ಮಹಿಳಾ ಪದವಿ ಕಾಲೇಜನ್ನ ಪ್ರಾರಂಭಿಸಲಾಯಿತು. ಮಹಿಳಾ ಪಿಯು ಕಾಲೇಜನ್ನ ಪಿಯು ಶಿಕ್ಷಣದ ಎಲ್ಲ ಮೂರು ವಿಭಾಗಗಳಾದ ಕಲೆ, ವಾಣಿಜ್ಯ ಮತ್ತು ವಿಜ್ಞಾನದೊಂದಿಗೆ 2016ರಲ್ಲಿ ಹೀರಾ ಮಹಿಳಾ ಸಂಯುಕ್ತ ಪಿಯು ಕಾಲೇಜಾಗಿ ಉನ್ನತೀಕರಿಸಲಾಯಿತು ಎಂದರು. ಸಮುದಾಯದ ಅಗಾಧ ಪ್ರತಿಕ್ರಿಯೆಯಿಂದ ಉತ್ತೇಜಿತವಾದ ಶಾಂತಿ ಎಜುಕೇಷನಲ್ ಟ್ರಸ್ಟ್ ಮಹಿಳಾ ಟ್ರಸ್ಟಿಗಳ ಸೇರ್ಪಡೆಯೊಂದಿಗೆ ಮತ್ತು ಉನ್ನತ ಧ್ಯೇಯೋದ್ದೇಶಗಳೊಂದಿಗೆ ವಿಕಸನಗೊಂಡಿತು ಎಂದರು. 2015ರಲ್ಲಿ ಬಾಲಕ ಮತ್ತು ಬಾಲಕಿಯರಿಗಾಗಿ ಹೀರಾ ಕಿಡ್ಸ್ ಶಾಲೆ ಮತ್ತು 2016ರಲ್ಲಿ ಹೀರಾ ಶಾಲೆಯ ಸ್ಥಾಪನೆಯೊಂದಿಗೆ ನರ್ಸರಿಯಿಂದ ಕಾಲೇಜಿನವರೆಗೆ ಹುಡುಗಿಯರಿಗೆ ಸಮಗ್ರ ಶಿಕ್ಷಣವನ್ನ ಒದಗಿಸುವಂತಹ ಈ ಟ್ರಸ್ಟ್ನ ಗುರಿ 2021ರಲ್ಲಿ ಈಡೇರಿದೆ. ವಿವಿಧ ಅಂತರ್ಶಾಲಾ, ಅಂತರ್ ಕಾಲೇಜ್ ಸ್ಪರ್ಧೆಗಳಲ್ಲಿ ಸಂಸ್ಥೆಗೆ ಖ್ಯಾತಿ ಮತ್ತು ಪ್ರಶಸ್ತಿಗಳನ್ನು ತಂದಿದ್ದಾರೆ ಎಂದರು. ಪ್ರಸ್ತುತ ಸುಮಾರು 1200 ವಿದ್ಯಾರ್ಥಿಗಳು ಈ ಸಂಸ್ಥೆಗಳಲ್ಲಿ ಕಲಿತಾ ಇದ್ದಾರೆ. ಹೀರಾ ಕಾಲೇಜಿನ ಅನೇಕ ಪದವೀಧರರು ದೇಶ ವಿದೇಶಗಳಲ್ಲಿ ಶಿಕ್ಷಣ, ವೈದ್ಯಕೀಯ, ಕಾನೂನು ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಹೀರಾ ಸಂಸ್ಥೆಯಿಂದ ಪ್ರೇರಣೆಗೊಂಡು ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಇದೇ ಮಾದರಿಯ ಶಿಕ್ಷಣ ಸಂಸ್ಥೆಗಳು ಹುಟ್ಟಿಕೊಂಡಿವೆ ಎಂದು ಹೇಳಿದರು.
2015ರಲ್ಲಿ ಬಾಲಕ ಮತ್ತು ಬಾಲಕ ಬಾಲಕಿಯರಿಗಾಗಿ ಹಿರಾ ಕಿಡ್ಸ್ ಶಾಲೆ ಮತ್ತು 2016ರಲ್ಲಿ ಹಿರಾ ಶಾಲೆಯ ಸ್ಥಾಪನೆಯೊಂದಿಗೆ ನರ್ಸರಿಯಿಂದ ಕಾಲೇಜಿನವರೆಗೆ ಹುಡುಗಿಯರಿಗೆ ಸಮಗ್ರ ಶಿಕ್ಷಣವನ್ನು ಒದಗಿಸುವ ಈ ಟ್ರಸ್ಟ್ನ ಗುರಿ 2021ರಲ್ಲಿ ಈಡೇರಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತಿಗಾಗಿ ಸುಸಜ್ಜಿತ ವಿಶಾಲವಾದಂತಹ ವಿಜ್ಞಾನ ಮತ್ತು ಕಂಪ್ಯೂಟರ್ ಲ್ಯಾಬ್ಗಳು, ಸುಸಜ್ಜಿತ ಗ್ರಂಥಾಲಯ ಮತ್ತು ICT ಸೌಲಭ್ಯಗಳು ಮತ್ತು ನುರಿತ ಶಿಕ್ಷಕ ವೃಂದವಿದೆ. ವಿದ್ಯಾರ್ಥಿಗಳ ದೈಹಿಕ ಮತ್ತು ಕ್ರೀಡಾ ಕ್ಷಮತೆಗಳನ್ನು ಉತ್ತೇಜಿಸಲು 3 ಆಟದ ಮೈದಾನಗಳು, ದೈಹಿಕ ತರಬೇತುದಾರರು, ಕರಾಟೆ ತರಬೇತಿ ವ್ಯವಸ್ಥೆಗಳಿವೆ. ಎರಡು ಬೃಹತ್ ಸಭಾಂಗಣಗಳೊಂದಿಗೆ ಹಸಿರು ಮತ್ತು ಗುಡ್ಡಗಾಡು ಭೂದೃಶ್ಯದ ಈ ಭವ್ಯ ಕ್ಯಾಂಪಸ್ ಸಕಲ ಮೂಲ ಸೌಕರ್ಯಗಳನ್ನು ಹೊಂದಿದೆ. 20 ಶಾಲಾ ವಾಹನಗಳೊಂದಿಗೆ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಯುಫೋರಿಯಾ, ಎಕ್ಸ್ಪ್ಲೋರಿಕಾ ಮತ್ತು ಅತ್ಯುತ್ತಮ ಮಾದರಿಗಳಂತಹ ಶೀರ್ಷಿಕೆಯಲ್ಲಿ ಹಲವಾರು ಪಠ್ಯೇತರ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳ ಕೌಶಲ್ಯ ಮತ್ತು ಪ್ರತಿಭೆಗಳ ಪ್ರದರ್ಶನಕ್ಕಾಗಿ ನಿಯಮಿತವಾಗಿ ಆಯೋಜಿಸಲಾಗುತ್ತದೆ. ಉನ್ನತ ಶಿಕ್ಷಣ ಮತ್ತು ಉದ್ಯೋಗ ಮಾರ್ಗದರ್ಶನವನ್ನು ಕೂಡ ನೀಡಲಾಗುತ್ತದೆ. ಅನೇಕ ವಿದ್ಯಾರ್ಥಿಗಳು ಅಂತರ್ಶಾಲಾ, ಅಂತರ್ ಕಾಲೇಜು ಸ್ಪರ್ಧೆಗಳಲ್ಲಿ ಸಂಸ್ಥೆಗೆ ಖ್ಯಾತಿ ಮತ್ತು ಪ್ರಶಸ್ತಿಗಳನ್ನು ತಂದಿದ್ದಾರೆ. ಪ್ರಸ್ತುತ ಸುಮಾರು 1200 ವಿದ್ಯಾರ್ಥಿಗಳು ಈ ಸಂಸ್ಥೆಗಳಲ್ಲಿ ಕಲಿಯುತ್ತಿದ್ದಾರೆ. ಹಿರಾ ಕಾಲೇಜಿನ ಅನೇಕ ಅನೇಕ ಪದವೀಧರರು ದೇಶ ವಿದೇಶಗಳಲ್ಲಿ ಶಿಕ್ಷಣ, ವೈದ್ಯಕೀಯ, ಕಾನೂನು ಮತ್ತು ಇತ್ಯಾದಿ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ನಮ್ಮ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲೇ ಶಿಕ್ಷಕರಾಗಿದ್ದಾರೆ ಮತ್ತು ನಮ್ಮ ಪ್ರಸಕ್ತ ಪದವಿ ಕಾಲೇಜಿನ ಪ್ರಾಂಶುಪಾಲೆ ನಮ್ಮ ಹಳೆಯ ವಿದ್ಯಾರ್ಥಿನಿ ಎಂಬುದು ನಮ್ಮ ಹೆಮ್ಮೆಯ ವಿಷಯ. ಹಿರಾ ಸಂಸ್ಥೆಯಿಂದ ಪ್ರೇರಣೆಗೊಂಡು ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಇದೇ ಮಾದರಿಯ ಶಿಕ್ಷಣ ಸಂಸ್ಥೆಗಳು ಹುಟ್ಟಿಕೊಂಡಿವೆ.
ನಮ್ಮ ಸಂಸ್ಥೆ ಇದೀಗ 25 ವರ್ಷಗಳನ್ನು ಪೂರ್ತಿಗೊಳಿಸ್ತಾ ಇದ್ದು, 2025ರ ವರ್ಷವಿಡೀ ರಜತ ಮಹೋತ್ಸವದ ವರ್ಷವಾಗಿ ಆಚರಿಸಲು ನಿರ್ಧರಿಸಲಾಗಿದೆ. ಇದರ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಕವನ ಸ್ಪರ್ಧೆ, ಪೇಂಟಿಂಗ್ ಸ್ಪರ್ಧೆ, ಸೈನ್ಸ್ ಅಂಡ್ ಮಾಡೆಲ್ ಎಕ್ಸಿಬಿಷನ್, ವನ ಮಹೋತ್ಸವ, ರಕ್ತದಾನ ಶಿಬಿರ, ಸ್ವಚ್ಛತಾ ಅಭಿಯಾನ, ಅಮಲು ಪದಾರ್ಥ ವಿರೋಧಿ ಅಭಿಯಾನ, ವಿದ್ಯಾರ್ಥಿಗಳಿಂದ ರಜತಾ ಮಹೋತ್ಸವ ಸಂಚಿಕೆ, ಹಳೆ ವಿದ್ಯಾರ್ಥಿನಿಯರ ಕೂಟ, ವಿಚಾರಗೋಷ್ಠಿ, ದಾನಿಗಳ ವಿಶೇಷ ಸಂಗಮ ಮತ್ತು ಮುಂದಿನ ಯೋಜನೆಗಳಿಗೆ ಶಿಲಾನ್ಯಾಸ ನಡೆಯಲಿದೆ.
ಇದೀಗ ನಮ್ಮ ಸಂಸ್ಥೆ 25 ವರ್ಷಗಳನ್ನು ಪೂರ್ತಿಗೊಳಿಸುತ್ತಿದ್ದು, 2025ರ ವರ್ಷವಿಡೀ ನಾವು ರಜತ ಮಹೋತ್ಸವ ವರ್ಷವಾಗಿ ಆಚರಿಸಲು ನಿರ್ಧರಿಸಿದ್ದೇವೆ. ಇದರ ಅಂಗವಾಗಿ ಈ ಕೆಳಗಿನ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು. ಒಂದನೇದಾಗಿ ವಿದ್ಯಾರ್ಥಿಗಳಿಗೆ ಕವನ ಸ್ಪರ್ಧೆ, ಪೇಂಟಿಂಗ್ ಸ್ಪರ್ಧೆ, ಸೈನ್ಸ್ ಮತ್ತು ಮಾಡೆಲ್ ಎಕ್ಸಿಬಿಷನ್, ವನಮಹೋತ್ಸವ, ರಕ್ತದಾನ ಶಿಬಿರ, ಸ್ವಚ್ಛತಾ ಅಭಿಯಾನ, ಅಮಲು ಪದಾರ್ಥ ವಿರೋಧಿ ಅಭಿಯಾನ ಇತ್ಯಾದಿ.
ಎರಡನೇದಾಗಿ ವಿದ್ಯಾರ್ಥಿಗಳಿಂದ ರಜತ ಮಹೋತ್ಸವ ಸಂಚಿಕೆಯ ತಯಾರಿ ಮತ್ತು ಅದರ ಬಿಡುಗಡೆ. ಮೂರನೇದು ಹಳೆ ವಿದ್ಯಾರ್ಥಿನಿಯರ ಕೂಟ ಆಲಮ್ನಿ ಮೀಟ್ ಅನ್ನು ಆಯೋಜಿಸಲಾಗುವುದು. ಹೆತ್ತವರು ಮತ್ತು ಪೋಷಕರ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಶಿಕ್ಷಣದ ವಿಷಯದಲ್ಲಿ ವಿಚಾರಗೋಷ್ಠಿಯನ್ನು ನಡೆಸಿ ಗಣ್ಯರ ಮತ್ತು ಇತರ ಶಿಕ್ಷಣ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಆಹ್ವಾನಿಸಲಾಗುವುದು. ನಮ್ಮ ಈ ಸಂಸ್ಥೆಗಳಿಗೆ ದೇಣಿಗೆ ನೀಡಿದಂತಹ ದಾನಿಗಳ ವಿಶೇಷ ಸಂಗಮ ಮತ್ತು ಮುಂದಿನ ಯೋಜನೆಗಳ ಶಿಲಾನ್ಯಾಸ ಅವುಗಳ ಕಾರ್ಯಕ್ರಮಗಳು ಕೂಡ ನಡೆಯಲಿಕ್ಕಿವೆ.
ಇನ್ನು ಈ ಸಂದರ್ಭ ಅಧ್ಯಕ್ಷ ಎಎಚ್ ಮಹಮ್ಮದ್ ಸಾಬ್, ಸ್ಥಾಪಕಾಧ್ಯಕ್ಷ ಕೆಎಂ ಶರೀಫ್, ಪದವಿ ಪ್ರಿನ್ಸಿಪಾಲ್ ಆಯಿಷ್ ಅಸ್ಮೂನ್, ಶಾಲಾ ಸಂಚಾಲಕ ಅಬ್ದುಲ್ ರೆಹಮಾನ್, ಕಾಲೇಜ್ ಸಂಚಾಲಕರು ರಹಮತುಲ್ಲಾ, ಪ್ರೌಢಶಾಲಾ ಶಿಕ್ಷಕ ರಕ್ಷಕ ಸಮಿತಿ ಅಧ್ಯಕ್ಷ ಅಹಮದ್ ಶರೀಫ್, ಪದವಿ ಪೂರ್ವ ಕಾಲೇಜು ಶಿಕ್ಷಕ ರಕ್ಷಕ ಸಮಿತಿ ಅಧ್ಯಕ್ಷ ಸಿದ್ದಿಕ್ ತಲಪಾಡಿ, ಪದವಿ ಕಾಲೇಜಿನ ಶಿಕ್ಷಕ ರಕ್ಷಕ ಸಮಿತಿ ಅಧ್ಯಕ್ಷೆ ಜಾಸ್ಮಿನ್, ಸಂಸ್ಥೆಯ ಆಡಳಿತಗಾರಿ ಜಕೀರ್ ಹುಸೇನ್ ಉಪಸ್ಥಿತರಿದ್ದರು. ಪದವಿ ಪೂರ್ವ ಕಾಲೇಜಿನ ಮುಖ್ಯಸ್ಥೆ ಫಾತಿಮಾ ಮೆಹರೂಬ್ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಮುಖ್ಯ ಶಿಕ್ಷಕಿ ಮಂಜುಳಾ ವಂದಿಸಿದ್ರು.